ಜಿಲ್ಲೆಯ ಚಿಕ್ಕಮಾಗರವಳ್ಳಿ ಗ್ರಾಮದಲ್ಲಿ ಎದೆ ಝಲ್ಲೆನಿಸುವ ಡೆಡ್ಲಿ ಆಕ್ಸಿಡೆಂಟ್ ನಡೆದಿದ್ದು, ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ರೇಸ್ಗೆ ಇಳಿದವರಂತೆ ಎರಡು ದ್ವಿಚಕ್ರ ವಾಹನಗಳು ವೇಗವಾಗಿ ಬಂದಿದ್ದು, ಅದರಲ್ಲಿ ಒಂದು ಬೈಕ್ ಓವರ್ಟೇಕ್ ಮಾಡಲು ಹೋಗಿ ಪಲ್ಟಿಯಾಗಿದೆ. ರೋಡ್ ಎಡ್ಜ್ಗೆ ಬಂದು ಓವರ್ಟೇಕ್ ಮಾಡಲು ಯತ್ನಿಸುವಾಗ ಆಯತಪ್ಪಿ ನಾಲ್ಕು ಬಾರಿ ಬೈಕ್ ಪಲ್ಟಿ ಹೊಡೆದಿದೆ. ವೇಗವಾಗಿ ಬಂದ ಬೈಕ್ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ನಾಲ್ಕು ಬಾರಿ ಬೈಕ್ ಪಲ್ಟಿಯಾಗಿ ಚಾಲಕ ಹಾರಿ ಬಿದ್ದಿದ್ದಾನೆ. ಪವಾಡ ಸದೃಶ್ಯದ ರೀತಿ ಚಾಲಕ ಎದ್ದು ನಿಂತಿದ್ದು, ಅದೃಷ್ಟವಶಾತ್ ಬೈಕ್ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಚಿಕ್ಕಮಾಗರವಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ.
ಯಾಕೋ? ಓ ದೇವ್ರೆ!
ಆಟು ಒಳ್ಳೆ ಮನುಷ್ಯ ಮುಳ್ಳು ಮುಳ್ಳುಗೊಂಥರ ಕಡಿತೈತೆ, ಮುಳ್ಳು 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 ಮುಳ್ಳು. ಮತ್ತೆ ರಾತ್ರಿ ಭಗವಾನ್ ಇದು ಕೊಟ್ಟು ಕಳ್ಸನ್ ಕಣ್ಣ ಡೈರಿ ಮಿಲ್ಕ.
ಓಯ್.